ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. Palestine ಪರ ಘೋಷಣೆ ಕೂಗಿದ್ದ ಅಸಾದುದ್ದೀನ್ ಓವೈಸಿಗೆ ಮುಸ್ಲಿಂ ರಾಷ್ಟ್ರಗಳು ಈಗ ಶಾಕ್ ಕೊಟ್ಟಿದೆ. ಇತ್ತೀಚೆಗಷ್ಟೇ ಹೊಸ ಸಂಸದರು ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಅಸಾದುದ್ದೀನ್ ಓವೈಸಿ ವಿವಾದ ಸೃಷ್ಟಿಸಿದ್ರು. ಅದುವೇ ಜೈ ಭೀಮ್, ಜೈ ಮೀಮ್, ಜೈ ತೆಲಂಗಾಣ ಇದೆಲ್ಲವೂ ಇರಲಿ, ಪ್ಯಾಲೆಸ್ತೀನ್ನ ಬಗ್ಗೆ ಜೈ ಪ್ಯಾಲೆಸ್ತೀನ್ ಅಂತ ಘೋಷಣೆ ಕೂಗಿದ್ರು ಹಾಗೂ ಜೈ ಅಲ್ಲಾಹು ಅಕ್ಬರ್ ಅಂತ ಹೇಳಿದ್ರು. ಸಂಸತ್ನಲ್ಲಿ ಈ ಪ್ರಮಾಣ ವಚನ ಬೇರೆ ರಾಷ್ಟ್ರದ ಹೆಸರು ಪ್ರಸ್ತಾಪ ಎಲ್ಲರನ್ನ ತಬ್ಬಿಬ್ಬು ಮಾಡಿಬಿಟ್ಟಿತ್ತು. ಇಸ್ರೇಲ್ ಸೇನೆಯಿಂದ ನಿರಂತರ ದಾಳಿಗೆ ಒಳಗಾಗಿರುವಂತಹ ದೇಶ ಪ್ಯಾಲೆಸ್ತೀನ್ ಪರ ಬೆಂಬಲವಾಗಿ ಈ ಪ್ರಮಾಣ ವಚನದಲ್ಲಿ ಜೈ ಪ್ಯಾಲೆಸ್ತೀನ್ ಎಂದು ಅಸಾದುದ್ದೀನ್ ಓವೈಸಿ ಘೋಷಣೆ ಕೂಗಿಬಿಟ್ಟ. ಇದು ಭಾರಿ ವಿರೋಧಕ್ಕೂ ಕೂಡ ನಾಂದಿಯಾಯಿತು. ಈಗ ಈ ಘೋಷಣೆ ಕೂಗಿದ ಅಸಾದುದ್ದೀನ್ ಓವೈಸಿಗೆ ಸ್ವತಃ ಮುಸ್ಲಿಂ ರಾಷ್ಟ್ರಗಳೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಭಾರತದಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿ ಮತ ಪಡೆದು ಇಲ್ಲಿಯೇ ಅನ್ನ ತಿಂದು ಇಲ್ಲಿಯೇ ಕನ್ನ ಹಾಕುವ ಈ ಸಂಸದ ಅಸಾದುದ್ದೀನ್ ಓವೈಸಿ ತಾನು ಈ ನೆಲದವನು ಅಂತ ಮರೆತು ಬಿಟ್ರು. ಭಾರತದ ಸಮಸ್ಯೆ ಕಡೆ ಗಮನ ಕೊಡಬೇಕು, ಬಗೆಹರಿಸಬೇಕೆಂದು ಅರಿವಿಗೆ ಬಂದೇ ಇರಲಿಲ್ಲ ಸಂಸದ ಅಸಾದುದ್ದೀನ್ ಓವೈಸಿ ಅವರಿಗೆ. ಅದೇ ಭಾರತ ಜಾತ್ಯತೀತ ರಾಷ್ಟ್ರ ಟೀಕೆ ಮಾಡಿ ಸುಮ್ಮನಾಯಿತು. ಅದೇ ಮುಸ್ಲಿಂ ರಾಷ್ಟ್ರಗಳಾಗಿದ್ರೆ ಓಡಿಸಿ ಬಿಡ್ತಾ ಇದ್ರು. ಇದು ಕೋಪದ ಮಾತುಗಳಲ್ಲ, ನಿದರ್ಶನ ಇದೆ. ತಾಯಿನಾಡು ಬಿಟ್ಟು ಬೇರೆ ದೇಶದ ಮೇಲೆ ಪ್ರೀತಿ ತೋರಿಸುವಂಥವರಿಗೆ ಶಿಕ್ಷೆ ದಂಡ ಬಿದ್ದಿದೆ. ಹೌದು, ಇತ್ತೀಚೆಗೆ ಪ್ಯಾಲೆಸ್ತೀನ್ ಪರ ಒಲವು ತೋರಿಸಿದ್ದ ಯುವಕನಿಗೆ ಸರಿಯಾದ ಶಾಸ್ತಿ ಮಾಡಲಾಗಿದೆ. ಇದುವೇ ಅಸಾದುದ್ದೀನ್ ಓವೈಸಿಗೆ ಪಾಠ ಆಗಬೇಕಾಗಿದೆ. ಫ್ರೀ ಪ್ಯಾಲೆಸ್ತೈನ್ ಎಂದಿದ್ದಕ್ಕೆ UAE ನಂತಹ ಮುಸ್ಲಿಂ ರಾಷ್ಟ್ರವೇ ಬುದ್ಧಿ ಕಲಿಸಿದೆ. ಅಬುಧಾಬಿ UAE new ಶಯಾರ್ಕ್ ಯೂನಿವರ್ಸಿಟಿಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಡಿಪ್ಲೊಮೊ ಪಡೆದ ಯುವಕನೊಬ್ಬ ಫ್ರೀ ಪ್ಯಾಲೆಸ್ತೀನ್, ಫ್ರೀ ಪ್ಯಾಲೆಸ್ತೀನ್ ಅಂತ ಘೋಷಣೆ ಕೂಗಿ ಶಿಕ್ಷೆಗೆ ಒಳಪಟ್ಟಿದ್ದಾನೆ. ಕಾರ್ಯಕ್ರಮ ಮುಂಚಿತವಾಗಿಯೇ ಯಾವುದೇ ಕಾರಣಕ್ಕೂ ಪ್ಯಾಲೆಸ್ತೀನ್ ಹೆಸರು ಎತ್ತುವಂತಿಲ್ಲ, ಘೋಷಣೆ ಕೂಗುವಂತಿಲ್ಲ ಅಂತೆಲ್ಲ ತಾಕೀತು ಮಾಡಲಾಗಿತ್ತು. ವಿದ್ಯಾರ್ಥಿ ಫ್ರೀ ಪ್ಯಾಲೆಸ್ತೀನ್ ಅಂತ ಕೂಗಿದ್ದು, ಇದರ ಪರಿಣಾಮ ಸದ್ಯ ಯೂನಿವರ್ಸಿಟಿಯಿಂದ ಯುವಕನ ಕಿಕ್ಔಟ್ ಮಾಡಲಾಗಿದೆ. ಈ ಮೂಲಕ ಮುಸ್ಲಿಂ ದೇಶಗಳಲ್ಲಿ ಒಂದಾದ UAE ನಂತಹ ರಾಷ್ಟ್ರವೇ ಪ್ಯಾಲೆಸ್ತೀನ್ ಘೋಷಣೆಯನ್ನ ಖಂಡಿಸಿ ಶಿಕ್ಷೆ ನೀಡಿದೆ. ರಾಜತಾಂತ್ರಿಕ ನಿರ್ಧಾರದ ಪ್ರಕಾರ ಯುದ್ಧದಲ್ಲಿ ಇಸ್ರೇಲ್ ಪರ UAE ನಿಂತಿದೆ. ಹೀಗಿರುವಾಗ ಪ್ಯಾಲೆಸ್ತೀನ್ ಘೋಷಣೆ ಯುವಕ ಕೂಗಿದ್ದಕ್ಕೆ ದೇಶವನ್ನೇ ಬಿಟ್ಟು ಕಳಿಸಿದ್ದಾರೆ. ಹೀಗಿರುವಾಗ ಭಾರತ ಸಂಸತ್ನಲ್ಲಿ ಪ್ಯಾಲೆಸ್ತೀನ್ ಪ್ರೇಮದ ಘೋಷಣೆ ಕೂಗಿದ್ದ ಅಸಾದುದ್ದೀನ್ ಓವೈಸಿಗೆ ಏನ್ ಮಾಡಬೇಕು ಅನ್ನೋದನ್ನ ನೀವು ಕಾಮೆಂಟ್ ಮಾಡಿ ಹೇಳಿ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ.
Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.